ಲಿಂಗಾಯತರು ಹಾಗೂ ಒಕ್ಕಲಿಗರ ಸಂಖ್ಯೆಯನ್ನು ಉದ್ದೇಶಪೂರ್ವಕವಾಗಿಯೇ ಕಡಿಮೆ ತೋರಿಸಲಾಗಿದ್ದು, ಜಾತಿ ಜನಗಣತಿಯನ್ನು ಮತ್ತೊಮ್ಮೆ ಮಾಡಬೇಕು ಎಂದು ವೀರಶೈವ ಲಿಂಗಾಯತ ಸಮಾಜದ ಮುಖಂಡರಾದಂಥ ರವಿ ಬಿರಾದಾರ್ ಆಗ್ರಹಿಸಿದ್ದಾರೆ. Kalaburgi ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆಡಳಿತ ಪಕ್ಷದಲ್ಲಿರುವ ಲಿಂಗಾಯತ ಸಚಿವರು, ಶಾಸಕರು ಈಗಲಾದರೂ ಒಣ ಪ್ರತಿಷ್ಠೆ ಬಿಟ್ಟು ಒಟ್ಟಾಗಬೇಕು, ಮರು ಜಾತಿ ಜನಗಣತಿಗೆ ಸಿಎಂ ಬಳಿ ಒತ್ತಾಯಿಸಬೇಕು ಎಂದು ಆಗ್ರಹಿಸಿದರು. ಒಂದು ವೇಳೆ ಮರು ಜಾತಿ ಜನಗಣತಿ ನಡೆಸದೇ ಹೋದಲ್ಲಿ ಆಡಳಿತ ಪಕ್ಷ ಶಾಸಕರು, ಸಚಿವರು ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದ ಅವರು, ರಾಜೀನಾಮೆ ನೀಡದೇ ಹೋದಲ್ಲಿ ಸಮಾಜದ ಮುಖಂಡರು ಬೀದಿಗಿಳಿದು ಪ್ರತಿಭಟನೆಗೆ ಮುಂದಾಗಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಕರ್ನಾಟಕ ರಾಜ್ಯದಲ್ಲಿ 1972ರಿಂದ ವೀರಶೈವ ಲಿಂಗಾಯತ ಸಮಾಜವನ್ನು ಒಡೆಯುವಂಥ ಕೆಲಸ ನಡೀತಾನೆ ಬರ್ತಾ ಇದೆ ನಿರಂತರವಾಗಿ ಬಂಧುಗಳು. ಇದು ಯಾಕಂದರೆ ಲಿಂಗಾಯತ ಸಮಾಜ ಜಾತಿ ಗಣತಿ ಮಾಡಿ ಒಡೆಯೋದ್ರಲ್ಲಿ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಗೊತ್ತಾಗ್ತದಿಲ್ಲ. ಅದರಲ್ಲಿ ವಿಶೇಷವಾಗಿ ನಮ್ಮ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದಾಗೆಲ್ಲ ನಮ್ಮ ಸಮಾಜ ಒಡೆದಿರುವಂಥ ಒಂದು ಭಾಳ ಒಂದು ದೊಡ್ಡ ಸೋಜಿಗದ ಸಂಗತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮೆಲ್ಲ ಆಗ್ರಹ ಇದೆ, ಕರ್ನಾಟಕ ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಅಂದರೆ ಸುಮಾರು 108 ಉಪಜಾತಿಗಳಿದ್ದಾವೆ. ಈ ಎಲ್ಲ ಜಾತಿಗಳನ್ನು ಒಡೆದು ನಮ್ಮನ್ನು ಕಮ್ಮಿ ತೋರಿಸುವಂಥ ಒಂದು ದೊಡ್ಡ ಷಡ್ಯಂತ್ರ ಹುನ್ನಾರ ನಡೆದಿದೆ. ಇದನ್ನು ಯಾರಿಗೆ ಮೆಚ್ಚಿಸ್ಲಿಕ್ಕಾಗಿ ಅವರು ಸರ್ಕಾರ ಮಾಡ್ತಾ ಇದೆ, ಇದು ನಮ್ಮ ಪ್ರಶ್ನೆ ಇದೆ. ನಿಮ್ಮ ಏನಪ್ಪ ಅಂದ್ರೆ ನಿಮ್ಮ ಸರ್ಕಾರದ ನಿಮ್ಮ ಪಕ್ಷದ ಹೈಕಮಾಂಡ್ಗಳಿಗೆ ಮೆಚ್ಚಿಸ್ಬೇಕಾಗಿದ್ದೀರಾ ಅಥವಾ ಬೇರೆ ಯಾವುದನ್ನ ಸಮುದಾಯಗಳಿಗೆ ಮೆಚ್ಚಿಸೋಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀರಾ, ಬೇರೆ ಧರ್ಮದ ಒಂದು ಮೆಚ್ಚುಗೆ ಪಡೆಯಲು ಇದು ಮಾಡ್ತಾ ಇದ್ದೀರಾ, ಅಥವಾ ಇದೇನು ವೋಟ್ ಬ್ಯಾಂಕ್ ಪಾಲಿಟಿಕ್ಸಾ ಏನು ಅಂತ ನಮ್ಮ ಪ್ರಶ್ನೆ ಇದೆ ಬಂಧುಗಳು. ಅದಕ್ಕೆ ನಮ್ಮ ವಿಶೇಷವಾದ ಬೇಡಿಕೆ ಮತ್ತು ಆಗ್ರಹ, ಯಾವುದೇ ಕಾರಣಕ್ಕೂ ಸಹ ಈ ಒಂದು ಜಾತಿ ಸಮೀಕ್ಷೆ ಏನು ಮಾಡಿದ್ದೀರಿ, ಇದು ಎಲ್ಲಿನೂ ಯಾರ ಮನೆಗೂ ಬಂದಿಲ್ಲ. ನೀವೇನಪ್ಪ ಅಂದ್ರೆ ಒಂದು ರೂಮ್ನಲ್ಲಿ ಕುಂತು ಇದು ಒಂದು ರೆಡಿ ಮಾಡ್ಕೊಂಡು ಮಾಡಿರೋವಂಥ ಸಮೀಕ್ಷೆ ಅಂತ ಈಗಾಗಲೇ ಸಾಕಷ್ಟು ಜನ ಹೇಳಿದ್ದಾರೆ. ಮತ್ತು ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ನಮ್ಮ ಬಸವರಾಜ ಶಿವಗಂಗನವರು ಏನಪ್ಪ ಅಂದರೆ ಈಗ ನಮ್ಮ ಅವರು ಶಾಸಕರು, ಕಾಂಗ್ರೆಸ್ ಪಕ್ಷದ ಶಾಸಕರು, ನಮ್ಮ ಸಮಾಜದ ಶಾಸಕರು, ಅವರೇ ಹೇಳಿದ್ದಾರೆ, ನಿನ್ನೆ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಪಕ್ಷದಲ್ಲಿರುವಂಥ ಎಲ್ಲ 39 ಶಾಸಕರುಗಳು ರಾಜೀನಾಮೆ ಕೊಡಬೇಕಂತ ಅವರು ಆಗ್ರಹ ಮಾಡಿದ್ದಾರೆ. ಅವರ ಆಗ್ರಹಕ್ಕೆ ನಮ್ಮ ಬೆಂಬಲ ಸಹ ಇರುತ್ತೆ. ಯಾಕಂದರೆ ಇದೇನಾದರೂ ಒಂದು ವೇಳೆ ಜಾರಿ ಬಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ಲ ವೀರಶೈವ ಸಮಾಜದ ಶಾಸಕರುಗಳಿರ್ಬೋದು, ಮಂತ್ರಿಗಳಿರ್ಬೋದು, ಇವತ್ತೇನಪ್ಪ ಅಂದ್ರೆ ಅವರು ರಾಜೀನಾಮೆ ಕೊಟ್ಟು ಆಚೆ ಬರಬೇಕಂತ ನಮ್ಮ ಸಮಾಜದ ವತಿಯಿಂದ ನಾವು ಆಗ್ರಹ ಮಾಡ್ತೀವಿ. ಮತ್ತು ಇನ್ನೊಂದು ವಿಶೇಷವಾಗಿ ಕೇವಲ ವೀರಶೈವ ಲಿಂಗಾಯತ ಸಮಾಜವನ್ನು ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಿ, ಇದರಲ್ಲಿ ಮಾತ್ರ ಯಾಕೆ ಉಪಜಾತಿಗಳು ಮಾಡಿದ್ದೀರಿ?
ಹಾಗಾದರೆ ಬೇರೆ ಯಾವುದೇ ಜಾತಿಗಳಲ್ಲಿ, ಕರ್ನಾಟಕದಲ್ಲಿರುವ ಬೇರೆ ಯಾವುದೇ ಜಾತಿಗಳಲ್ಲಿ ನಿಮಗೆ ಪಂಗಡ, ಉಪ ಪಂಗಡಗಳಿಲ್ವಾ? ಉದಾಹರಣೆಗೆ ತಗೋಬೇಕಾದ್ರೆ ಮುಸ್ಲಿಂ ಧರ್ಮ, ಮುಸ್ಲಿಂ ಧರ್ಮದಲ್ಲಿ ಎಷ್ಟು ಜಾತಿಗಳಿದ್ದಾವೆ, ಅದನ್ನು ಮಾತ್ರ ಒಟ್ಟಾಗಿ ತೋರಿಸಿದಿರಿ. ಏನು ಹುನ್ನಾರ ನಡೀತಾ ಇದೆ ಇದು? ಮುಸ್ಲಿಮರಲ್ಲಿ ಎಷ್ಟಿದ್ದಾವೆ ಇವತ್ತು? ಅನ್ಸಾರಿಗಳಿದ್ದಾರೆ, ಸೈಯದಿಗಳಿದ್ದಾರೆ, ಖುರೇಶಿಗಳಿದ್ದಾರೆ, ಪಿಂಜಾರಿದ್ದಾರೆ, ಪಠಾಣ್ರಿದ್ದಾರೆ, ಅನೇಕ ಅದರಲ್ಲೂ ಸಹ ಉಪಜಾತಿಗಳು, ಸಿಯಾ, ಸುನ್ನಿ, ಬೇಕಾದಷ್ಟು ಉಪಜಾತಿ ಇದ್ದಾವೆ. ಅದರಲ್ಲಿ ಮಾತ್ರ ಅವ್ರನ್ನೆಲ್ಲ ಮುಸ್ಲಿಂ ಅಂತ ತೋರಿಸಿದ್ರಿ, ನಮ್ಮ ಜಾತಿ ಮಾತ್ರ ಯಾಕೆ ಹೊಡಿತಾ ಇದ್ದೀರಿ? ಇದರಿಂದ ಏನು ರಾಜಕೀಯ ಷಡ್ಯಂತ್ರ ಇದೆ ಅಂತ ನಮ್ಮ ಪ್ರಶ್ನೆ ಇದೆ. ಅದೇ ರೀತಿಯಾಗಿ ಉದಾಹರಣೆಗೆ ಹೇಳಬೇಕಾದ್ರೆ ಇವತ್ತು ಕುರುಬ ಸಮಾಜ, ಕುರುಬ ಸಮಾಜದಲ್ಲೂ ಸಹ ಹಾಲು ಕುರುಬರಿದ್ದಾರೆ, ಜೇನು ಕುರುಬರಿದ್ದಾರೆ, ಗೊಲ್ಲ ಕುರುಬರಿದ್ದಾರೆ, ಬಂಡ ಕುರುಬರಿದ್ದಾರೆ, ನಾಯಕ ಕುರುಬರಿದ್ದಾರೆ, ಗೌಡ ಕುರುಬರಿದ್ದಾರೆ ಮತ್ತು ಕುಂಚಟಿಗ ಕುರುಬರಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ದಕ್ಷಿಣ ಭಾಗದಲ್ಲಿ, ಕರ್ನಾಟಕ ದಕ್ಷಿಣ ಭಾಗದಲ್ಲಿ. ಇಷ್ಟೆಲ್ಲ ಕುರುಬ ಜಾತಿಗಳಿದ್ದಾಗ ನೀವು ಕುರುಬರದ್ದು ಮಾತ್ರ ಒಂದೇ ಜಾತಿ ಅಂತ ತೋರಿಸ್ತೀರಿ. ಈಗ ಉದಾಹರಣೆಗೆ ನಮ್ಗಿಂತ ಮುಂಚೆನೇ ಪ್ರೆಸ್ ಮೀಟ್ ಮಾಡಿದ್ದಾರೆ, ತಳವಾರ ಸಮಾಜ ಕೂಡ ಇವತ್ತೇನಪ್ಪ ಕೋಲಿ ಸಮಾಜ ಒಡೆದು ತಳವಾರ ಬೆಸ್ತ ಅಂತ ಏನೇನೋ ಮಾಡಿ ಅದನ್ನು ಸಮಾಜಕ್ಕೆ, ಅದು ಕೂಡ ಒಂದು ದೊಡ್ಡ ಸಮಾಜ ನಮ್ಮ ಕರ್ನಾಟಕದಲ್ಲಿ, ಅದನ್ನು ಒಡೆಯುವಂಥ ವ್ಯವಸ್ಥೆ ನೀವು ಮಾಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಇದನ್ನು ಆಗಕ್ಕೆ ನಾವು ಬಿಡೋದಿಲ್ಲ ಅಂತ ನಾವೆಲ್ಲ ಇಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸೇರಿದ್ದೀವಿ. ಮತ್ತು ವಿಶೇಷವಾಗಿ ಇನ್ನೊಂದು ವಿಷಯ, ಈ ಜಾತಿ ಗಣತಿ ಮಾಡೋ ಅಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲವೇ ಇಲ್ಲ. ಜಾತಿ ಗಣತಿ ಮಾಡುವಕ್ಕಿರೋದು ಅಧಿಕಾರ ಇರೋದು ಓನ್ಲಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಸಂವಿಧಾನದಲ್ಲಿ. ಅದನ್ನು ಇವ್ರು ಯಾವ ಆಧಾರದಲ್ಲಿ ಜಾತಿ ಗಣತಿ ಮಾಡಿ ಇದನ್ನು ತರ್ತಾ ಇದ್ದಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಇದೆಲ್ಲ ಪ್ರಶ್ನೆಗಳಿದ್ದಾವೆ. ಮತ್ತು ವೀರಶೈವ ಲಿಂಗಾಯತ ಸಮಾಜ, ಇದರಲ್ಲಿ ಏನು ಮಾಡಿದ್ದಾರೆ, ರೆಡ್ಡಿ ಲಿಂಗಾಯತರನ್ನೇ ಬಿಟ್ಬಿಟ್ಟಿದ್ದಾರೆ ಟೋಟಲಿ. ಅವ್ರನ್ನ ರೆಡ್ಡಿ ಅಂತ ಸೇರಿಸಿದ್ದಾರೆ, ಆಂಧ್ರ ರೆಡ್ಡಿಗಳನ್ನು ಸೇರಿಸಿದ್ದಾರೆ, ಏನಂತ ಗೊತ್ತಿಲ್ಲ. ಹಾಗಾದರೆ ಇಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಎಷ್ಟು ಜನ ಇವತ್ತು ಸಚಿವರುಗಳಿದ್ದಾರೆ, ಶಾಸಕರಿದ್ದಾರೆ. ಉದಾಹರಣೆಗೆ ಶರಣಬಸಪ್ಪ ದರ್ಶನಾಪುರ ಸಾಹೇಬರು ಇರ್ಬೋದು, ಅಮರೇಗೌಡ ಬಯ್ಯಾಪುರ್ ಇದ್ದಾರೆ, ಬಸವರಾಜ ರಾಯರೆಡ್ಡಿ ಇದ್ದಾರೆ, ಇವರೆಲ್ಲ ಲಿಂಗಾಯತ, GT Patil ಇದ್ದಾರೆ, ನಮ್ಮ ಬೀಳಗಿ ಶಾಸಕರಿದ್ದಾರೆ, ಆಮೇಲೆ ಇನ್ನೊಬ್ಬ ನಮ್ಮ ರೋಣ ಶಾಸಕರಿದ್ದಾರೆ. ಇವರೆಲ್ಲ ರೆಡ್ಡಿ ಲಿಂಗಾಯತ ಶಾಸಕರಲ್ವ ಹಾಗಾದರೆ?
ಸುಬೇದಾರ್ ಕೇರ್ ಆಸ್ಪತ್ರೆ, Kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.